ಜೋರಾಗೇ ಇದೆ. KR ಮಾರುಕಟ್ಟೆಯಲ್ಲಿ ಜನ ಜಂಗುಳಿ ಇರುವಂತದ್ದು. ಹೂವು ಹಣ್ಣು ಖರೀದಿ ಮಾಡ್ತಾ ಇದ್ದಾರೆ ಜನರು. deepavali ಹಬ್ಬ 3 ದಿನ ಬೇರೆ ಇರುತ್ತೆ. ಮಾಮೂಲಿ ಹಬ್ಬದ ಸಂದರ್ಭದಲ್ಲೇ KR market ತುಂಬಿ ತುಳುಕ್ತಾ ಇರುತ್ತೆ. ಇನ್ನ deepavali ಹಬ್ಬ ಅಂದ್ರೆ ಕೇಳೋದೇ ಬೇಡ, ಅಲ್ಲಿ ಜನ ಮುತ್ಕೊಂಡ್ಬಿಟ್ಟಿರ್ತಾರೆ. ಗ್ರಾಹಕರಿಗೆ ಹೂವು ಹಣ್ಣು ಬೆಲೆ ಏರಿಕೆಯ ಬಿಸಿ ತಟ್ಟಿರುವಂಥದ್ದು. ಬರೀ ಹೂವು ಹಣ್ಣು ಮಾತ್ರ ಅಲ್ಲ, ತರಕಾರಿ ರೇಟು ಕೂಡ ಅಷ್ಟೇ ಗಗನಕ್ಕೇರಿರುವಂಥದ್ದು. ಆದ್ರೂ ಖರೀದಿ ಮಾಡಲೇಬೇಕಾಗಿದೆ, ಹಬ್ಬವನ್ನ ಮಾಡಲೇಬೇಕಾಗಿದೆ. ಸೊ ಹೀಗಾಗಿ ಆ ಸಂಭ್ರಮಕ್ಕೆ ಎಲ್ಲೂ ಕೂಡ ಸ್ವಲ್ಪನೂ ಕಡಿಮೆ ಆಗಿಲ್ಲ, ಆ ಸಂಭ್ರಮ ಜೋರಾಗೇ ಇದೆ. ಕೊರೋನಾ ಕಾಲದಲ್ಲಿ ಜನರಿಗೆ ಬೆಲೆ ಏರಿಕೆ ಬಿಸಿ ಅಂತೂ ಸರಿಯಾಗೇ ತಡ್ತಾ ಇದೆ. ಅದರ ಜೊತೆ ಈ deepavali ಹಬ್ಬ ಕಳೆದ ವರ್ಷ ಬೇರೆ ಮಾಡಿರಲಿಲ್ಲ. ಸೊ ಈ ವರ್ಷ ಸಂಭ್ರಮ ಸಡಗರದಿಂದ ಎಲ್ಲ ಕಡೆನೂ ಕೂಡ deepavali ಹಬ್ಬವನ್ನ ಆಚರಣೆ ಮಾಡ್ಲಾಗ್ತದೆ. ಹೂವಿನ ರೇಟು, ಹಣ್ಣಿನ ರೇಟ್ ಅಂತೂ ಮಾತಾಡ್ಸಂಗೆ ಇಲ್ಲ. ಆದ್ರೂ ಕೂಡ ಹಬ್ಬ ಮಾಡ್ಲೇಬೇಕಲ್ಲ. ಸೊ ಖರೀದಿ ಭರಾಟೆಯಲ್ಲಿ ತೊಡಗಿದ್ದಾರೆ ಜನರು. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆಶಿಕ್, ಮಾಮೂಲಿನೇ KR market ತುಂಬಿ ತುಳುಕ್ತಾ ಇರುತ್ತೆ. ಇನ್ನ ಹಬ್ಬ ಅಂದ್ರೆ ಕೇಳೋದೇ ಬೇಡ, ಜಾತ್ರೆ ರೀತಿಯಲ್ಲಿ ಅಲ್ಲಿ ಸಾಕಷ್ಟು ಜನ ಸೇರಿರ್ತಾರೆ. ಹೇಗಿದೆ ಸಂಭ್ರಮ ಸಡಗರ ಮತ್ತೆ ಹೂವು ಹಣ್ಣಿನ ರೇಟ್ ಯಾವ ರೀತಿಯಾಗಿದೆ ಅಂತ?
ಹೌದು ಪೃಥ್ವಿರಾಜ್ ಹಾರ್ನಹಳ್ಳಿ, ಆ deepavali ಹಬ್ಬಕ್ಕೆ ಏನು ಕೊರೋನಾ ಏನ್ ಕಳೆದ ಬಾರಿ ಕೊರೋನಾ ಏನ್ ಕರ್ನೇರಲ್ಲಿ ಬೀರಿತ್ತು, ಆದ್ರೆ ಈ ಬಾರಿ ಎಲ್ಲದಕ್ಕೂ ಒಂದು ಬ್ರೇಕ್ ಹಾಕಿ ದೀಪಾವಳಿಯನ್ನ ಸಂಭ್ರಮ ಸಡಗರಿಂದ ಆಚರಣೆ ಮಾಡೋದಕ್ಕೆ ಜನರು ಮುಂದಾಗಿರುವಂತದ್ದು. ಸದ್ಯಕ್ಕೆ ನಾನು ನಗರದ ಮುಖ್ಯ ಮಾರುಕಟ್ಟೆ ಆಗಿರುವಂತಹ KR ಮಾರುಕಟ್ಟೆಯಲ್ಲಿದ್ದೀನಿ. ಇಲ್ಲೂ ಕೂಡ ಈ ಬಾರಿಯ ದೀಪಾವಳಿಯನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡೋದಕ್ಕೆ ಜನ ನಿರ್ಧಾರ ಮಾಡುವಂಗೆ ಕಾಣ್ತಾ ಇದೆ. ಸಿಕ್ಕಾಪಟ್ಟೆ ಜನರು ಬೆಳಿಗ್ಗೆ 4 ಗಂಟೆಯಿಂದನೂ ಕೂಡ ಇಲ್ಲಿ ತಮಗೆ ಬೇಕಾಗಿರುವಂತಹ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಮುಖ್ಯವಾಗಿ ಹೂವುಗಳನ್ನ, ಪೂಜೆಗೆ ಬೇಕಾಗಿರುವಂತಹ ಹಣ್ಣುಗಳನ್ನ ಖರೀದಿ ಮಾಡೋದಕ್ಕೆ ಜನರು ಇಲ್ಲಿ ಮುಗಿಬಿದ್ದಿರುವಂತದ್ದು. ಆದ್ರೆ ಈ ಬಾರಿಯೂ ಕೂಡ ಕಳೆದ ಯುಗಾದಿ ಏನು ಕಳೆದ ದಸರಾ ಹಬ್ಬಕ್ಕೆ ಯಾವ ರೀತಿಯಾದಂತಹ ಬೆಲೆ ಇತ್ತು, ಬಹುತೇಕ ಅದೇ ರೀತಿಯಾದಂತಹ ಬೆಲೆ ಸದ್ಯಕ್ಕೂ ಕೂಡ ಇದೆ. ಅಂದ್ರೆ ಹೂವಿನ ಬೆಲೆಗಳಲ್ಲೂ ಕೂಡ ತುಂಬಾ ದೊಡ್ಡ ಮಟ್ಟದ ಏರಿಕೆ ಆಗಿರುವಂತದ್ದು. ಜೊತೆಗೆ ಹಣ್ಣುಗಳು, ತರಕಾರಿ ಮತ್ತೆ ಪೂಜೆಗೆ ಬೇಕಾಗಿರುವಂತಹ ಎಲ್ಲಾ ಸಾಮಗ್ರಿಗಳ ಮೇಲೂ ಕೂಡ ಒಂದು ದೊಡ್ಡ ಮಟ್ಟದಲ್ಲೇ ಬೆಲೆ ಏರಿಕೆ ಆಗಿರುವಂತದನ್ನ ನಾವು ನೋಡ್ತಾ ಇದ್ದೇವೆ. ಹಣ್ಣುಗಳ ವಿಚಾರಕ್ಕೆ ಬಂದರೂ ಕೂಡ ಸುಮಾರು 60ರಿಂದ 70 ರೂಪಾಯಿ ಸೇಬಿಗೆ ಏರಿಕೆ ಆಗಿರೋದನ್ನ ನಾವು ನೋಡ್ತಾ ಇದ್ದೇವೆ. ಒಬ್ರು ಇಲ್ಲಿ ಇವ್ರನ್ನ ಮಾತಾಡಿಸುವಂತ ಪ್ರಯತ್ನ ಕೂಡ ಮಾಡ್ತೀನಿ. ಸರ್, deepavali ಹಬ್ಬ ಜನ ಬರ್ತಿದ್ದಾರೆ, ಏನ್ ಹೇಳ್ತಿದ್ದಾರೆ ಜನ?
ಮಾತಾಡಿ.
ಮಾತು ಅಲ್ಲ ಸರ್, ಏನ್ ಹೇಳ್ತಿದ್ದಾರೆ ಜನ ಅಂತ?
ಏನು ಹೇಳ್ತಾ ಇದ್ದಾರೆ ಸರ್?
ಹಬ್ಬ ಹೆಂಗ್ ವ್ಯಾಪಾರ ಹೆಂಗ್ ನಡೀತಾ ಇದೆ?
ವ್ಯಾಪಾರ ಚೆನ್ನಾಗಾಯ್ತು ಸರ್ ಇವತ್ತು.
ಚೆನ್ನಾಗಿ ಹೆಂಗ್ ರೇಟ್ ಎಲ್ಲ ಹೆಂಗಿದೆ? ಬೆಲೆ ಜಾಸ್ತಿ ಆಯ್ತು ಅಂತ ಹೇಳ್ತಿದ್ದಾರೆ ಜನರೆಲ್ಲ.
ಇಲ್ಲ, ಹೌದು, ಸಿಕ್ಕಾಪಟ್ಟೆ ಬೆಲೆ ಇದೆ.
ಒಳಗಡೆ ಹೂವು ಕಮ್ಮಿ ಬಂದಿದೆ, ಸಿಕ್ಕಾಪಟ್ಟೆ ಬೆಲೆ ಇದೆ. ಮಳೆಗೆ ಹೂವು ಸ್ವಲ್ಪ ಕಮ್ಮಿ, ಅದರಿಂದ ಸ್ವಲ್ಪ ಹಬ್ಬ ಅಲ್ವಾ?
ಜನ ಬರ್ತಿದಾರಾ?
ಹೌದು
ಜನರು ಏನ್ ಹೇಳ್ತಿದಾರ? ಏನು ಕಷ್ಟ ಆದ್ರೂ ಪರವಾಗಿಲ್ಲ ಮಾಡ್ಲೇಬೇಕು ಅನ್ನೋ ತರ ಇದಾರೆ.
ಹೌದು ಸರ್, ಹಬ್ಬ ಮಾಡಲೇಬೇಕಲ್ವಾ ಸರ್? ಒಂದೇ ಸತಿ ಹೋದ ಸಲ ಮಾಡಿಲ್ಲ, ಕಮ್ಮಿ.
ಹೋದ್ಸಲ ಮಾಡಿಲ್ಲ.
ಈ ಸತಿ ಸ್ವಲ್ಪ ಬಂದು ಮಾಡ್ತಾ ಇದ್ದಾರೆ, ಪರವಾಗಿಲ್ಲ, ನಮಗೂ ಸ್ವಲ್ಪ ಪರವಾಗಿಲ್ಲ.
ಇದು ಹೂವಿನ ವ್ಯಾಪಾರ ಮಾಡ್ತೀರಾ ನೀವು?
ಹೌದು
ಹೆಂಗಿದೆ ರೇಟ್ ಇದಕ್ಕೆಲ್ಲ ಇವಾಗ?
ಸರ್, ಇದು ದಿಂಡು ಬಂದ್ಬಿಟ್ಟು 50 ರೂಪಾಯಿ ಒಂದು ದಿಂಡು. ಮಾಮೂಲಿ ನಾರ್ಮಲ್ ಟೈಮಲ್ಲಿ 20 ರೂಪಾಯಿ, 30 ರೂಪಾಯಿ. ಇವತ್ತು ಡಬಲ್ ಆಗಿದೆ, ಡಬಲ್ ಆಗಿದೆ.
ಅಂದ್ರೆ ಡಬಲ್ ಒಂದ್ ಸ್ವಲ್ಪ 30-40 ರೂಪಾಯಿ ಜಾಸ್ತಿ ಆಗಿದೆ ದಿಂಡ ಮೇಲೆ.
ಹೌದು ಹೌದು.
ರೈತರು ಜಾಸ್ತಿ ಮಾಡ್ತಾರೆ.
ರೈತರ ಹತ್ರ ರೇಟ್ ಜಾಸ್ತಿ ಆಗಿರುತ್ತೆ, ಅವ್ರು ನಾವು ಜಾಸ್ತಿ ಮಾಡ್ತೀವಿ ಅಷ್ಟೇನೆ. ಅವ್ರು ರೈತರು ಕಮ್ಮಿ ಮಾಡೋದು ನಾವು ಕಮ್ಮಿ ಮಾಡ್ತೀವಿ.
ಪೃಥ್ವಿ, ಅಂದ್ರೆ ರೈತರೇ ಈ ಬೆಲೆಗಳನ್ನ ಜಾಸ್ತಿ ಮಾಡಿದ್ರೆ ಹೀಗಾಗಿ ನಾವು ಮಾರಾಟ ಮಾಡುವಾಗಲೂ ಕೂಡ ಜಾಸ್ತಿ ಮಾಡಬೇಕಾಗಿರುವಂತಹ ಒಂದು ಪರಿಸ್ಥಿತಿ ಇಲ್ಲಿರುವಂತದ್ದು. ಇನ್ನು ದೃಶ್ಯಗಳಲ್ಲೂ ಕೂಡ ನೋಡಬಹುದು, KR ಮಾರುಕಟ್ಟೆಯಿಂದ ಮೈಸೂರು ಬ್ಯಾಂಕ್ ಸರ್ಕಲ್ಗೆ ಕನೆಕ್ಟ್ ಮಾಡುವಂತ ಅವೆನ್ಯೂ ರಸ್ತೆ ಏನಿದೆ ಅಲ್ಲಿ ಕಾಲಿಡೋದಕ್ಕೆ ಜಾಗ ಇಲ್ಲ.
Okay
ಎಲ್ಲ ಅನ್ಕಂಡ್ ಅನ್ಕೊಂಡ್ ಮುತ್ಕೊಂಡ್ ಮುತ್ಕೊಂಡು ಜನ ಓಡಾಡುವಂತ ಪರಿಸ್ಥಿತಿ ಇಲ್ಲಿರುವಂತದ್ದು. ಇನ್ನು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾವು ಹಬ್ಬಗಳನ್ನ ಮಾಡ್ತೀವಿ ಅನ್ನುವಂತ ಒಂದು ನಿರ್ಧಾರವನ್ನ ಜನ ತೆಗೆದುಕೊಂಡ ಹಂಗ್ ಕಾಣ್ತಾ ಇದೆ.
okay
ಒಟ್ಟಾರೆ ಈ ಬಾರಿಯ ಹಬ್ಬ ಬಹಳ ಸಡಗರ ಸಂಭ್ರಮದಿಂದ ಆಚರಣೆ ಮಾಡೋದಕ್ಕೆ ಜನ ನಿರ್ಧಾರ ಮಾಡಿರುವಂತದ್ದು. ಪೃಥ್ವಿ.
okay, thank you Ashiq Mulki ನಿಮ್ಮೆಲ್ಲ ಕಂಪ್ಲೀಟ್ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ.